ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಾಯ್ತು ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಪರ ವಿರೋಧ. ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಆಗಬೇಕೆಂದು ಬೆಳಗೊಳದ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೊಳ ಗ್ರಾಮ ಪಂಚಾಯಿತಿ ಹಾಲಿ ಹಾಗೂ ಮಾಜಿ ಸದಸ್ಯರು ಮತ್ತು ಜನಪ್ರತಿನಿಧಿಗಳಿಂದ ಸರ್ಕಾರಕ್ಕೆ ಎಚ್ಚರಿಕೆ. ತಾಲೂಕಿನ ಮತ್ತು ಸ್ಥಳೀಯ ಜನರ ಹಾಗೂ ಗ್ರಾಮದ ಅಭಿವೃದ್ಧಿಗೆ ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ ಅವಶ್ಯಕವಾಗಿದೆ. ರೈತರ ಮಕ್ಕಳು ಇನ್ನು ಎಷ್ಟು ದಿನ ಜೀತದಾಗಿ ದುಡಿಯಬೇಕು. ಈ ಯೋಜನೆ ಬಂದ್ರೆ ನಮ್ಮ ಅಭಿವೃದ್ಧಿ ಆಗಲಿದೆ. ಈ ಯೋಜನೆಗೆ ವಿರೋಧಪಡಿಸುವವರಿಗೆ ಸರಿಯಾದ ಮಾಹಿತಿ ಇಲ್ಲ. ಈ ಯೋಜನೆ ನಮಗೆ ಬೇಕೇ ಬೇಕು. ಇದನ್ನ ಕೈ ಬಿಟ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ ಬೆಳಗೊಳದ ಗ್ರಾಮಸ್ಥರು. ಈ ಪತ್ರಿಕಾಗೋಷ್ಠಿಯಲ್ಲಿ ಬೆಳಗೊಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿಕುಮಾರ್, ಮಹದೇವಸ್ವಾಮಿ, ಮುಖಂಡರಾದ ಸ್ವಾಮಿಗೌಡ, ಜಗದೀಶ್, ಆರ್ಮುಗಂ, ಸುರೇಶ್ ಹಾಗೂ ಪುಟ್ಟರಾಜು, ಶ್ರೀನಿವಾಸ್, ರಜನಿರವರು ಹಾಜರಿದ್ದರು.
ಕಾರಣ ನಾವು ಕರ್ನಾಟಕದ ಜನತೆ ಗಂಗಾರತಿ ಅಂತ ಅಂದ್ಬಿಟ್ಟು ಏನ್ ಉತ್ತರ ಭಾರತಕ್ಕೆ ನಾವು ಪ್ರವಾಸ ಹೋಗಿ ಗಂಗಾರತಿ ನೋಡ್ತಾ ಇದ್ದೋ, ಅದನ್ನ ಇಲ್ಲಿ ಕಾವೇರಿ ಆರತಿ ಅಂತ ಅಂದ್ಬಿಟ್ಟು ಇಡೀ ಕರ್ನಾಟಕದ ಜನ, ಇಡೀ ದೇಶದ ಜನ ಇಲ್ಲೂ ಬಂದೆ ಏನು ಇವತ್ತು ಕನ್ನಡ ನಾಡಿನ ಜೀವ ನದಿ ಅಂತ ಕಾವೇರಿ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಆ ಯಮ್ಮನಿಗೆ ನಾವು ಒಂದು ಪೂಜೆ ಮಾಡೋದ್ರಲ್ಲಿ ಏನ್ ತಪ್ಪೇನಿಲ್ಲ. ಆ ದೃಷ್ಟಿಯಿಂದ ಏನ್ ಇವತ್ತು ವಿರೋಧ ಮಾಡ್ತಾ ಇದ್ರಿ, ದಯಮಾಡಿ ಅದನ್ನೆಲ್ಲ ನೀವು ಹಿಂದೆ ಇದ್ ಮಾಡ್ಕೊಂಡು ಇದು ವ್ಯವಸ್ಥಿತವಾಗಿ ಮಾಡಿ. ಅಮ್ಯೂಸ್ಮೆಂಟ್ ಪಾರ್ಕ್ ಅದ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಕರ್ನಾಟಕ ವಿಶ್ವದ ಭೂಪಟದಲ್ಲಿ ಗುರುತಿಸ್ಕೊಳ್ಳೋದಿಕ್ಕೆ, ಪ್ರವಾಸೋದ್ಯಮ ಹೆಚ್ಚಿನ ರೀತಿಯಲ್ಲಿ ಬೆಳೆಯೋದಿಕ್ಕೆ ಏನು ಒಂದು ಕಾರಣ ಇದೆ. ಆಮೇಲೆ ಈ ಶ್ರೀರಂಗಪಟ್ಟಣ ತಾಲೂಕು, ಪಾಂಡವಪುರ ತಾಲೂಕು ಜನತೆಗೆ ಅವು ಏನೋ ಒಂದು ಸಾಮಾನ್ಯವಾಗಿ ಆ ರೈತರ ಮಕ್ಕಳಿದ್ದಾರೆ, ಅವ್ರ ಬದುಕೋ ಬದುಕನ್ನ ಹೆಚ್ಚಿನ ರೀತಿಯಲ್ಲಿ ಬಲವರ್ಧನೆ ಮಾಡ್ಕೊಳ್ಳೋದಿಕ್ಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ದಯಮಾಡಿ ಯಾರೂ ವಿರೋಧ ಮಾಡಬೇಡಿ. ಇದರಿಂದ ಯಾರಿಗೂ ತೊಂದರೆ ಆಗುದಿಲ್ಲ, ಅಭಿವೃದ್ಧಿ ಆಗುತ್ತೆ ಹೊರತು ನಮ್ಮ ಕ್ಷೇತ್ರ ಆಗ್ಲಿ, ಪಾಂಡವಪುರ ಕ್ಷೇತ್ರ ಆಗ್ಲಿ.
ಕಾವೇರಿ ಆರತಿ ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದ್ರಿಂದ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಡ್ಯಾಮ್ಗೆ ಅಥವಾ ಕಾವೇರಿ ಪೂಜೆ ಮಾಡೋದ್ರಿಂದ ಡ್ಯಾಮ್ಗೆ ಏನಾರ ಡ್ಯಾಮೇಜ್ ಅಡಚಣೆ ಉಂಟಾಗುತ್ತೆ ಅನ್ನೋದ್ರ ವಿರೋಧ ವ್ಯಕ್ತಪಡಿಸ್ತೀವಿ. ಆದ್ರಿಂದ ಇವತ್ತಿನ ಟೆಕ್ನಾಲಜಿಲಿ ಆ ತರ ಯಾವುದೇ ತರ ಡ್ಯಾಮೇಜ್ ಇಲ್ದೇ ಮಾಡೋಂಥ ಟೆಕ್ನಾಲಜಿಗಳಿವೆ. ಆದ್ರಿಂದ ದಯವಿಟ್ಟು ಸಂಘಟಿತ ವಿರೋಧ ಪಕ್ಷದವರು ಯಾರೇ ಆಗಲಿ ದಯವಿಟ್ಟು ಅದನ್ನ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದಕ್ಕೆ ಸಹಕರಿಸ್ಬೇಕು. ಮತ್ತೆ ಇದನ್ನ ಏನಾದ್ರು ಸರ್ಕಾರ ಏನಾರ ಮಧ್ಯೆ ಇದನ್ನ ಏನಾರ ಕೈ ಬಿಟ್ರೆ ನಾವಂತೂ ಪ್ರತಿಭಟನೆ ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ. ಈ ಕಾವೇರಿ ಪೂಜೆನ ಬರೀ ಹೆಸರು ಹೇಳಿರೋದಕ್ಕೆ ಇತಿಹಾಸದಲ್ಲೇ ಇಷ್ಟು ನೀರು ಬಂದಿರಲಿಲ್ಲ. ಇವತ್ತು ಕಾವೇರಮ್ಮನ್ಗೆ ಒಂದು ಗೌರವನ ಸಲ್ಲಿಸೋದ್ರಿಂದ, ಇನ್ನು ಕಾವೇರಿ ಆರತಿ ಪೂಜೆ ಮಾಡಿದ್ರಿಂದ ಇನ್ನು ಮುಂದಕ್ಕೆ ಇನ್ನು ಹೆಚ್ಚಿನ ತರ ಇನ್ ಯಾವ ಮಟ್ಟಕ್ಕೆ ಆಶೀರ್ವಾದ ಮಾಡ್ಬೋದು ಕಾವೇರಮ್ಮ ಅನ್ನೋದನ್ನ ತಿಳ್ಕೊಂಡ್.
ನಾವು ನೀವು ಎಲ್ಲ ಕಣ್ಣಂಗೆ ಕರ್ನಾಟಕದಾದ್ಯಂತ ಏನು ಆಗುತ್ತೆ, ಈ ಪ್ರಾರಂಭದಲ್ಲಿ ಬರುವಂಥ ಜನಗಳ ವ್ಯವಸ್ಥೆ ಆಗಬೇಕು, ಅವ್ರು ಕೂತ್ಕೊಳ್ಳಿಕ್ಕೋ ನಿಂತ್ಕೊಳ್ಳಿಕ್ಕೋ ಒಂದು ಸ್ಥಳ ಪ್ರಾಂಗಣ ಬೇಕು, ಇವೆಲ್ಲ ಖರ್ಚಾಗುತ್ತೆ.
ಫೋನ್ ಕಟ್ ಮಾಡಿ ಸರ್, ಫೋನ್ ಫೋನ್ ಕಟ್ ಮಾಡಿ.
ನಂತರದಿಂದಲೇ ಆ ಖರ್ಚು ಬರೋದಿಲ್ಲ ಅಲ್ವೇ?
ಅಲ್ಲ, ಈಗ ಅದ್ರ ಜೊತೆಗೆ ಅಮ್ಯೂಸ್ಮೆಂಟ್ ಪಾರ್ಕು ತಗೊಬರ್ತಾರೆ ಜನ.
ಅಮ್ಯೂಸ್ಮೆಂಟ್ ಪಾರ್ಕ್ ಈ ಭಾಗದ ಸ್ವಾಮಿ ಕೃಷ್ಣ ಸಾಗರನ ಮೈಸೂರು ಮಹಾರಾಜರು ಪುಣ್ಯಾತ್ಮರು ಈ ಭಾಗಕ್ಕೆ ಕೊಟ್ಟರು. ಈಗ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಸಾಹೇಬರು ಶಿವಕುಮಾರ್ ಅಂತವರು, ಅದರಲ್ಲೂ ನಮ್ಮ ಜನಪ್ರಿಯ ಶಾಸಕರು ಬಂಡಿ ಸಿದ್ದೇಗೌಡರ ಒಂದು ನೇತೃತ್ವದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ನ ತರ್ತಾ ಇದ್ದಾರೆ. ಕಾರಣ ಏನು ಅಂದರೆ, ಈ ಒಂದು ಮಂಡ್ಯ ಇಡೀ ಪ್ರಪಂಚದ ಭೂಗೋಳದಲ್ಲಿ ಗುರುತಿಸ್ಕೊಳ್ಳುತ್ತೆ. ಏನು ಬೃಂದಾವನ ಅಂತ ಇದೆ, ಈಗ ಈ ಬೃಂದಾವನ ನೋಡೋದಕ್ಕೆ ಹೊರದೇಶದವರು, ಈ ರಾಜ್ಯದವರೆಲ್ಲ ಬರ್ತಾವ್ರೆ. ಅಮ್ಯೂಸ್ಮೆಂಟ್ ಪಾರ್ಕ್ ಆದಂಥ ಸಂದರ್ಭದಲ್ಲಿ ಏನು ಭೂಗೋಳದಲ್ಲಿ ಗುರುತಿಸ್ಕೊಳ್ಳುತ್ತೆ. ಆಮೇಲೆ ಸುತ್ತಮುತ್ತ ಇರೋ ಲಕ್ಷಾಂತರ ಜನಕ್ಕೆ ಅನ್ನ ಕೊಡುತ್ತೆ. ಈಗ ನಾವು ಬೆಳಗೊಳದ ಹೋಬಳಿಯವ್ರು ಆಗ್ಬೋದು ನಮ್ಮ ತಾಲೂಕಿನಲ್ಲಿ, ಆ ಪಾಂಡವಪುರ ತಾಲೂಕಿನಲ್ಲಿ ಕಟೇರಿ ಹೋಬಳಿಯವ್ರು ಆಗ್ಬೋದು, ಇತರೆ ಗ್ರಾಮ ಪಂಚಾಯತಿ ಹೋಬಳಿಯವ್ರು ಆಗ್ಬೋದು, ಅವ್ರಿಗೆಲ್ಲ ಒಂದು ಅನ್ನ ಕೊಡುತ್ತೆ. ಸಾಮಾನ್ಯವಾಗಿ ನೀವೆಲ್ಲ ವೀಕ್ಷಣೆ ಮಾಡಿರ್ಬೋದು, ಆ ಭಾಗದಲ್ಲಿ ಕೆ ಆರ್ ಎಸ್ನಲ್ಲಿ ಎಷ್ಟು ಜನ ಅಂಗಡಿ ಮುಂಕಟ್ಟಿಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ. ಅವರೆಲ್ಲ ಶ್ರೀಮಂತರ.
ಈಗ ನಮ್ಮ ರೈತರು ಅಂತ ಹೇಳಿದ್ರೆ ಬರೀ ವ್ಯವಸಾಯ ಮಾಡ
ಒಂದು ಖರ್ಚು ಬೀಳುತ್ತೆ. ಪ್ರತಿ ವರ್ಷ ಮಾಡಿದಂಥ ಸಂದರ್ಭದಲ್ಲಿ ಆ ಖರ್ಚು ಆಗೋದಿಲ್ಲ. ಈಗ ಕಾರಣ ಏನು ಅಂತಂದರೆ, ಈಗ ನಾವೆಲ್ಲ ಗಂಗಾರತಿ ನೋಡಬೇಕು ಅಂತಂದರೆ ಉತ್ತರ ಭಾರತಕ್ಕೆ ಹೋಗ್ತೀವಿ, ಅಲ್ಲಿ ಗಂಗೆ ಹರಿದ್ವಾರದಲ್ಲಿ ನಿಂತ್ಕೋತೀವಿ, ನೋಡ್ಕೋತೀವಿ, ಬರ್ತೀವಿ. ಆದರೆ ಸ್ಥಳೀಯವಾಗಿ ನಮ್ಮ ಕರ್ನಾಟಕದಲ್ಲೇ ಕನ್ನಡ ನಾಡಿನ ಜೀವನದ ಕಾವೇರಿ ಅಂತ ಹೆಸರು ತಗೊಂಡವಳಿಗೆ ನಾವೊಂದು ಇಲ್ಲಿ ಅಟ್ಲೀಸ್ಟ್ ಒಂದು ಪೂಜೆ ಮಾಡಿ ನಮ್ಮ ಈ ಭಾಗದ ನಮ್ಮ ರಾಜ್ಯದ ಜನರಿಗೆ, ಹೊರ ರಾಜ್ಯದ ಜನರಿಗೆ ಕಾವೇರಿಗೆ ಇಲ್ಲಿ ಪ್ರಥಮವಾಗಿ ಮಾಡ್ತಾ ಇದ್ದಾರೆ ಅಂತ ನಾವ್ಯಾಕೆ ತೋರಿಸ್ಬಾರ್ದು? ನಾವು ಹೋಗಿ ಉತ್ತರ ಭಾರತದಲ್ಲಿ ಹರಿದ್ವಾರದಲ್ಲಿ ಗಂಗಾ ಇದನ್ನ ಆರತಿ ನೋಡ್ಕೊ ಬರುವಂಥ ಜನ ನಮ್ಮಲ್ಲೇ ಯಾಕೆ ನಾವು ಮಾಡಬಾರ್ದು? ನಮ್ಮ ರಾಜ್ಯದಲ್ಲಿ ಅದು ಕನ್ನಡ ನಾಡಿನ ಜೀವನದೇ ಕಾವೇರಿ ಅಂತ ಮಾತ್ರ ಹೆಸರು ಹೇಳ್ತೀವಿ.
ಬರೀ ಹೆಸರಿಗೆ
ಕೋಟ್ಯಾಂತರ ಜನಕ್ಕೆ ನೀರು ಕೊಡ್ತಾವಳೆ, ಅವಳಿಗೊಂದು ವರ್ಷಕ್ಕೊಂದ್ಸಾರಿ ಪೂಜೆ ಮಾಡಿದ್ರಲ್ಲಿ ತಪ್ಪೇನಿದೆ?
ಅಲ್ಲ, ಜನ ಅಲ್ಲಿ ಹೇಳಿ ಹೇಳೋದೇನೋ ರೈತರುಗಳು.
ಅದಕ್ಕೆ ನಾವು ಹೋಯ್ತೀವಿ ಒಳಗಡೆ ಮಾತಾಡು.
ಅವರು ಸೊಸೈಟಿಯವರು
ಮಾಜಿ ಅಧ್ಯಕ್ಷರು, ಗ್ರಾಮದ ಮುಖಂಡರು, A P M C.
ಈಗ ಅಲ್ಲಿ ಯಾಕೆ ಆ ಥರ ಆಗ್ತಿದೆ? ಏನು ರಾಜಕೀಯನ ಏನು ಇದು? ನಿಮ್ಮೂರಲ್ಲಿ ಯಾಕೆ ಬೇಡ ಅಂತಾರೆ ಕೆಲವರು?
ಅಲ್ಲಿ ಡ್ಯಾಮ್ಗೆ ಅಲ್ಲಿ ಮತ್ತೊಂದಕ್ಕೆ ಅಲ್ಲಿ ಏನಾರು ಅಡಚಣೆ ಆಗ್ತಿದ್ಯಾ?
ಹಾಂ
ಇವತ್ತಿನ ಟೆಕ್ನಾಲಜಿಲಿ ಯಾವ ಥರ ಬೇಕು ಆ ಥರ ಡ್ಯಾಮ್ಗೆ ಯಾವುದೇ ಥರ ಅಡಚಣೆ ಇಲ್ದೇ ಮಾಡೋಂಥ ಟೆಕ್ನಾಲಜಿ ಆಯಿತು. ಆದರೆ ಆಮೇಜ್ ಆಗ್ದೇ ಮಾಡಲಿ ಅಂತೇಳಿ ಕಾವೇರಿ ಆರತಿ ಪೂಜೆನೇ ಬೇಡ ಅನ್ನೋ ಮಟ್ಟಕ್ಕೆ ಹೋಯ್ತೀನಿ ಅಂತ ಹೇಳಿದ್ರೆ ಬರೀ ಆ ಅಮ್ಮನ ಹೆಸರು ಹೇಳಿರೋದಕ್ಕೆ ಈಗ ಇತಿಹಾಸದಲ್ಲಿ ಇಲ್ಲಿವರೆಗೂ ಆಗೇ ಇರಲಿಲ್ಲ
ಹಾಂ
ಅಷ್ಟು ನೀರು
ಇಷ್ಟೊಂದು ನೂರ ಇಪ್ಪತ್ನಾಲ್ಕು ಅಡಿ. ಹಾಂ, ಇನ್ನು ಪೂಜೆ ಮಾಡಿದ್ಮೇಲೆ ಇನ್ನು ಕಾವೇರಮ್ಮನಿಗೆ ಅದು ಸರ್ಕಾರ ಲೆವೆಲಲ್ಲಿ ಏನೇನು ಖರ್ಚು ವೆಚ್ಚಗಳು ಇರುತ್ತವೋ ಅದಕ್ಕೆ ಅದೊಂದು
ಈಗ ನಿಮ್ಮ ಪ್ರಕಾರ
ಈಗ
ಸಮಿತಿ ಮಾಡಿರ್ತಾರೆ.
ಇವರೇ, ಪ್ರಾರಂಭದಲ್ಲಿ ಈ ಖರ್ಚಾಗುತ್ತೆ, ಏನಾರ ಒಂದು ಖರ್ಚು ಬೀಳುತ್ತೆ.
ಆ, ವಿಚಾರಣೆ ಮಾಡ್ತಾರೆ ಅದನ್ನ. ಹ್ಮ್
ಪ್ರತಿ ವರ್ಷ ಮಾಡಿದಂಥ ಸಂದರ್ಭದಲ್ಲಿ ಆ ಖರ್ಚಾಗೋದಿಲ್ಲ. ಈಗ ಕಾರಣ ಏನು ಅಂತಂದ್ರೆ, ಈಗ ನಾವೆಲ್ಲ ಗಂಗಾರತಿ ನೋಡಬೇಕು ಅಂತಂದ್ರೆ ಉತ್ತರ ಭಾರತಕ್ಕೆ ಹೋಗ್ತೀವಿ, ಅಲ್ಲಿ ಗಂಗೆ ಹರಿದ್ವಾರದಲ್ಲಿ ನಿಂತ್ಕೋತೀವಿ, ನೋಡ್ಕೋತೀವಿ, ಬರ್ತೀವಿ. ಆದರೆ ಸ್ಥಳೀಯವಾಗಿ ನಮ್ಮ ಕರ್ನಾಟಕದಲ್ಲೇ ಕನ್ನಡ ನಾಡಿನ ಜೀವನದಿ ಕಾವೇರಿ ಅಂತ ಹೆಸರು ತಗೊಂಡವಳಿಗೆ ನಾವೊಂದು ಇಲ್ಲಿ ಅಟ್ಲೀಸ್ಟ್ ಒಂದು ಪೂಜೆ ಮಾಡಿ ನಮ್ಮ ಈ ಭಾಗದ ನಮ್ಮ ರಾಜ್ಯದ ಜನರಿಗೆ, ಹೊರ ರಾಜ್ಯದ ಜನರಿಗೆ ಕಾವೇರಿಗೆ ಇಲ್ಲಿ ಪ್ರಥಮವಾಗಿ ಮಾಡ್ತಾ ಇದ್ದಾರೆ ಅಂತ ನಾವ್ಯಾಕೆ ತೋರಿಸ್ಬಾರ್ದು? ನಾವು ಹೋಗಿ ಉತ್ತರ ಭಾರತದಲ್ಲಿ ಹರಿದ್ವಾರದಲ್ಲಿ ಗಂಗಾ ಇದನ್ನ ಆರತಿ ನೋಡ್ಕೊ ಬರುವಂಥ ಜನ ನಮ್ಮಲ್ಲೇ ಯಾಕೆ ನಾವು ಮಾಡಬಾರ್ದು? ನಮ್ಮ ರಾಜ್ಯದಲ್ಲಿ ಅದು ಕನ್ನಡ ನಾಡಿನ ಜೀವನದೇ ಕಾವೇರಿ ಅಂತ ಮಾತ್ರ ಹೆಸರು ಹೇಳ್ತೀವಿ.
ಬರೀ ಹೆಸರಿಗೆ
ಕೋಟ್ಯಾಂತರ ಜನಕ್ಕೆ ನೀರು ಕೊಡ್ತಾವಳೆ, ಅವಳಿಗೊಂದು ವರ್ಷಕ್ಕೊಂದ್ಸಾರಿ ಪೂಜೆ ಮಾಡಿದ್ರಲ್ಲಿ ತಪ್ಪೇನಿದೆ?
ಅಲ್ಲ, ಜನ ಅಲ್ಲಿ ಹೇಳಿ ಹೇಳೋದೇನೋ ರೈತರುಗಳು.
ಬೇಡವೇ ಬೇಡವಾ. ಅಮೇಸಿಂಗ್ ಪಾರ್ಕ್ ಮಾಡೋದ್ರಿಂದ ಹೊಸ ಹೊಸ ವ್ಯವಹಾರಗಳು ಹುಟ್ಕೋತವೆ, ಹೊಸ ಹೊಸ ಬಿಸ್ನೆಸ್ ಮಾಡ್ತಾರೆ. ಆಜು ಬಾಜು ಇರೋರೆಲ್ಲ ಬರೀ ರೈತರೇ. ರೈತರು ಇರೋವರೆಗೂ ಬರೀ ವ್ಯವಸಾಯ ಮಾಡೇ.
ಬೆಳಗೊಳ ಗ್ರಾಮದ ಅಭಿವೃದ್ಧಿ ಬೇಕೇ ಬೇಕು.
ಮುಂದೆ
ಕಾವೇರಿ ಆರತಿ ಬೇಕೇ ಬೇಕು. ಕಾವೇರಿ ಆರತಿ ಬೇಕೇ ಬೇಕು.
ಬೇಕು.
ಕಾವೇರಿ ಅಮ್ಯೂಸ್ಮೆಂಟ್ ಪಾರ್ಕು ಬೇಕೇ ಬೇಕು. ಬೆಳಗೊಳ ಅಭಿವೃದ್ಧಿ, ಶ್ರೀರಂಗಪಟ್ಟಣ ಅಭಿವೃದ್ಧಿ ಆಗಬೇಕು.
ಬೇಕೇ ಬೇಕು,
ಪ್ರವಾಸೋದ್ಯಮ ಇಲಾಖೆ ಅಭಿವೃದ್ಧಿ ಆಗ್ಬೇಕು.
ಬೇಕೇ ಬೇಕು.
ಕಾವೇರಿ ಆರತಿ, ಅಮ್ಯೂಸ್ಮೆಂಟ್ ಪಾರ್ಕ್, ಬೆಳಗೊಳ ಹೋಬಳಿ.
ಬೇಕೇ ಬೇಕು. ಬೇಕೇ ಬೇಕು.
ಅಮ್ಯೂಸ್ಮೆಂಟ್ ಪಾರ್ಕ್ ಬೇಕೇ ಬೇಕು, ಅಮ್ಯೂಸ್ಮೆಂಟ್ ಪಾರ್ಕ್ ಬೇಕು.
ಬೇಕೇ ಬೇಕು. ಕಾವೇರಿ ಆರತಿ.
ಬೇಕೇ ಬೇಕು.